ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಸ್ಯಾಂಟ್ರೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
Sir, owner third owner.
Sir, ಮೂರು ಓನರ್ ಇದ್ದಾರಾ?
ಹೌದು ಹೌದು, ಮೂರು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸು ಇನ್ನು ಒಂಬತ್ತು ತಿಂಗಳು ರನ್ನಿಂಗ್ ಇದೆ.
ಹ್ಞೂ
ಕಾಂಪ್ರಿಹೆನ್ಸಿವ್ ಕಟ್ಟಿರೋದು.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ. Forty seven thousand.
Forty seven ಹೊಡೈತೆ.
ಹೌದು, ನಲ್ವತ್ತೇಳು ಸಾವಿರ.
ಟೈರ್ ಟೈರ್ ಕಂಡೀಷನ್ ಅಣ್ಣ?
ಟೈರ್ ಇದೆ ಸರ್, ಇನ್ನೊಂದು ಅರ್ಧ ಭಾಗ ಮೇಲಿದೆ ಬಟನ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ ಇಲ್ಲ, ಲೋನ್ ಇಲ್ಲ.
ಲೋನ್ ಆಗಿಲ್ಲ?
ಹ್ಞೂ, ಲೋನ್ ಇಲ್ಲ.
ಗಾಡಿದ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
Front two power window, power steering, music system ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆ, ಅಷ್ಟೇ ಸರ್, ಇನ್ನೇನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ?
ರಿವರ್ಸ್ ಕ್ಯಾಮ್ರಾ ಇದೆಯಲ್ಲ, ರಿವರ್ಸ್ ಕ್ಯಾಮ್ರಾ ಮತ್ತು ಇದಿದೆ, ಸೆಂಟ್ರಲ್ ಲಾಕಿಂಗ್ ಶೋರೂಮಿಂದಾನೇ ಬಂದಿರುತ್ತೆ ಅದಕ್ಕೆ.
ಹ್ಞೂ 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 ಈಗ ಯಾವುದು ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಹ್ಞೂ. ಏನೂ ಇಲ್ಲ ಸರ್, ಏನಿಲ್ಲ.
ಇವಾಗ ಗಾಡಿ ಎಲ್ಲೈತೆ, ಲೊಕೇಶನ್ ಇದು?
ಹೊರಮಾವು, ಬೆಂಗಳೂರು.
ಬೆಂಗಳೂರು ಹೊರಮಾವು.
ಹೌದು ಸರ್, ಹೌದು.
ಎಷ್ಟು ಹೇಳ್ತೀರಾ ನೀವು ಗಾಡಿ rate?
Sir, two twenty.
Two twenty ಹೇಳ್ತಾ ಇದ್ದೀರಾ?
ಎರಡು ಇಪ್ಪತ್ತು.
ಹ್ಞೂ
ಒಂದು ಎರಡುವರೆಗೂ ಮುಗಿಸ್ಬೋದು ಸರ್ ಬಂದರೆ.
ಎರಡು ಇಪ್ಪತ್ತು ಹೇಳ್ತಾರೆ, ಒಂದು ಎರಡು ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹೌದು, ಅಲ್ಲಿವರೆಗೂ ಮಾಡ್ಬೋದು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹನ್ನೆರಡು.
ಹನ್ನೆರಡು. ಓನರು?
Third owner.
Documents ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಎಲ್ಲ ರನ್ನಿಂಗ್ ಇದೆ.
ಸ್ಯಾಂಟ್ರೋ.
ಹೌದು, ಸ್ಯಾಂಟ್ರೋ ಜಿಂಗ್.
ಇಂಜಿನ್ ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಇಂಜಿನ್ ಎಲ್ಲ ಚೆನ್ನಾಗಿದೆ.
ಅದು ಬೆಂಗಳೂರು ಹೊರಮಾವು ಅಲ್ಲ ಗಾಡಿ ಇರೋದು?
ಹೌದು, ಕರೆಕ್ಟ್.
ಎರಡು ಲಕ್ಷ ಫೈನಲು?
ಹೌದೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ.
Thank you.
Okay.